ಮೊಹರಂ ಬರ್ತಿದ್ರಲ್ರಿ ಟೊಪ್ಪಿಗೆ ಯಾರು?
ನೋಡಿ, ಫೋಟೋ ಐತೇನ್ರಿ ಅಜ್ಜಾರ?
ಟೊಪ್ಪಿಗೆ ಯಾರು ತೆಳ್ಳನ್ನಾರ ನೋಡ್ರಿ.
ನೋಡೇನ್ರಿ, ತೆಳ್ಳನ್ನೋದು ನೋಡೇನಿ.
ಹಾಂ, ತೆಳ್ಳನ್ನಾರ ಏನ್ರಿ?
ಹಾಂ,
ಅವ್ರಿಗೆ ಏನ್ರಿ ಹೆಲ್ಪ್ ಮಾಡ್ಬೇಕನ್ರಿ ನಾವು?
ಇಲ್ಲ, ನಾವು ಮಾಡ್ಕೊಂತೀವಿ
ಏನೇ ಇಲ್ಲ ಎಲ್ಲ ಮಾಡ್ತಾರ. ಸರ್ ಮಗ ಆಡ್ರಿ ಅವ ಕೇಳದಾನಲ್ರಿ.
ಸ ಹೌದಲ್ರಿ?
ಸರ್ ಮಗ ರೀ ಹುಟ್ಟು ಅವು ಹುಟ್ಟು ಆಗ್ಯಲ್ಗ ಅಜ್ಜಾರ್ ಬಂದ್ರಲ್ರಿ.
ಸರ್ ಮಗ.
ಹ್ಞೂ ರೀ.
ಅವ ಗೌಡ್ರು ನಿಮ್ ಹಿಂದ್ ಬಂದಲ್ರಿ,
ಗೌಡ್ರು ಬಂದಿದ್ದಲ್ರಿ ಅಲ್ಲಿ, ಅವ್ನ ಮಗ ರೀ ಅವ.
ಹ್ಞೂ,
ಹೊಡ್ಯಾಕ ಕುಂತಾವ ಅವ್ರ ಮಗ ರೀ ಅವ.
ಅವ್ರ ಮಗ ಹೊಡ್ಯಾಕತ್ತಾವ. ಒಟ್ರು ಮನ್ಯಾಗ ಅವ್ರ ಸರ್ ಒಟ್ರು ಸರ್ ಬಳಗನ ಆಡ್ರಿ ಅವ್ರು.
ಹೊಡ್ಯಾಕ ಕುಂತಾವ ಅವ್ರ ಮಗ, ಈಚೆ ಕಡೆ ಸರ್ ಮಗ ರೀ ಅವ.
ಹೌದನ್ರಿ?
ಅವ್ರ ಮನ್ಯಾಗ ದುಡಿಯೋರ್ ಹುಟ್ಟ್ರಿ.
ಹ್ಞೂ, ನೋಡ್ರಿ, ಎಲ್ಲ ಸ್ವಲ್ಪ ಅವ್ರದ್ದು ನಮ್ಮ ಅವ್ವಾರಿಗೆ ಬಿಡ್ತೀನಿ ರೀ ಇದನ್ನ ವಿಡಿಯೋ, ಅದಕ್ಕೆ ಮಾಡತ್ತೀನಿ ರೀ.
ಏ ಬಿಡ್ರಿ,
ನಮ್ಮ ಅವ್ವಾರಿಗೆ ಎದ್ದು ಬರೋಕ್ಕಾಗೋದಿಲ್ಲಲ್ರಿ.
ಆಯ್ತು,
ಅವ್ರು ಕಣ್ತುಂಬರ ಅಲ್ಲಿ ಕುಂತಲ್ಲರ ಕಣ್ತುಂಬ ನೋಡಲಿ.
ಏ ಬಿಡ್ರಿ, ಬಿತ್ತದ ಬಿಡ್ರಿ.
ಹ್ಞೂ ರೀ, ಅದ ಇಲ್ಲ ಹೇಳೀನಿ, ಮೊನ್ನೆ ಹೇಳೀನಿ.
ಬರ್ತೇವೆ ಅಂತ ಹೇಳಕ್ ಹೋಗ್ರಿ.
ಈಗ ಇದು ಕಣ್ಣಾರೆ ನೋಡಲಿ ಅವರು. ಈ ಹೊಲ ನೋಡ್ಲಾರ್ದ ನಮ್ಮವ್ರು 10-15 ವರ್ಷ ಆತ್ರಿ ಕಣ್ಣಿಲೆ.
ಹಾಂ, ಪಾಪ.
ಯಾಕಂದ್ರೆ ಅವ್ರು ಬಂದೇ ಇಲ್ರಿ.
ಹ್ಞೂ,
ಮತ್ತು ಇವ್ರು ಮಾಡಾಕುಂತ 8 ವರ್ಷ ಆತು. ಏನ್ರಿ ನೋಡಿ ಗಟ್ಟುಳ್ತಾನ ಅಂತೀರಿ ಏನಂತೀರಿ ನೀವು?
ಹೌದೈತ್ರಿ.
ಮತ್ತು ಹಂಗಲ್ಲ, ಅದು ಈಗ ತಿಪ್ಪಿನೂ ಹಾಕೊಂಡಿದ್ರು, ಅದ್ರದ್ದು ಇಲ್ಲ ಲೆಕ್ಕ.
ಹ್ಞೂ, ನಿಮ್ಮ ಜಾಗ.
ಈಗ ಉಲ್ಟಾ ನಾನು ಕೊಡೋದಾತು, ಏನು ಮಾಡ್ತೀರಿ? ಅದ್ರದ್ದು ಲೆಕ್ಕ ಇಲ್ಲ. ಈಗ ತಿಪ್ಪಿ ಹಾಕೊಂಡಿದ್ದು 40 ವರ್ಷ ಗಂಟ್ಲೆ ಇರ್ಲಿ.
ಹ್ಞೂ,
ಈಗ ಅಲ್ಲಿ ಒಂದು ಶೆಡ್ ಹಾಕ್ಬೇಕ್ರಿ ಇವ್ರ. ಇದು ಶೆಡ್ ಹಾಕೋರು ಯಾರು ಇದ್ರು ನೋಡ್ರಿ ಸ್ವಲ್ಪ.
ಏ ಅವ್ರ ಹಾಕ್ತಾರ ನೋಡ್ರಿ, ಅಲ್ಲಿ ಹಿಂದೆ ಬಿತ್ತಾನಲ್ರಿ, ಅವ್ರ ಹಾಕ್ತಾರ, ಶೆಡ್
ಹ್ಞೂ
ಅವ್ರಿಗೆ ಹೇಳ್ತೇವ್ರಿ, ಹಾಕ್ತಾರೆ.
ಹಾಕ್ತಾರ, ಶೆಡ್ ಅವ್ರ ಹಾಕ್ತಾರ.
ಹ್ಞೂ ಈಗ ಮಣ್ಣು ಹಾಕಿಸ್ಬೇಕು ಅನ್ನೋದಕ್ಕೆ ತೆಗ್ಗಿಗೆ.
ಆ ಮಣ್ಣ ಎಲ್ಲ ಉಷ್ಟು ಹೇಳ್ಬಿಡ್ರಿ, ಎಲ್ಲ ಹಾಕ್ತಾರ.
ಹ್ಞೂ ರೀ, ಅವ್ರನ್ನೆಟ್ಟು ತೋರಿಸ್ರಿ. 2 ದಿನದಾಗ ನಿಮ್ಗೆ
ಅಲ್ಲ, ಈಗ ಆ ತೆಗ್ಗಿಗೆ ಎಷ್ಟು ಮಣ್ಣು ಬೇಕು? ಈಗ ನಾ ಹೇಳೇ ಹೋಗ್ಬಿಡ್ತೀನಿ ರೊಕ್ಕ ಕೊಟ್ಟು,
ಅವ್ರಿಗೆ ಮಾತಾಡ್ತಾರ್ರಿ ಅವ್ರು.
ಅಲ್ಲಿ ಅದ ಹಿಂದ್ ಅದ ನೋಡ್ರಿ, ಅವನ ನೋಡ್ರಿ, ನೋಡ್ರಿ ನಾವ್ ಮಾತಾಡೋಣ.
ನೀವು ಮಾತಾಡ್ಬಿಡ್ರಿ.
ಅಲ್ರಿ, ಕೇಳೋಣ.
ಅದನ್ನ ಮಣ್ಣು ಎಷ್ಟು ಹಾಕಿಸ್ಬೇಕು? ಅಲ್ಲ, ನೀವು ಒಟ್ಟು ನಿಂತು ಮಾಡಿಸ್ರಿ, ನಿಮ್ಗೆ ಏನು ಒಟ್ಟು ಕೈ ಮುಚ್ಕೊಡ್ತೀನಿ, ಪುಣ್ಯ ಬರಲಿ.
ಏಪ್ಪ, ಇಲ್ರಿ, ಅದ ಗೌಡ್ರಿಗೆ ಕೇಳೋಂತಾರ್ರಿ.
ಬ್ಯಾಡ್ರಿ ಅಪ್ಪ, ನಾ ಎಲ್ಲಿ ಅವ್ನ ಅವನ ಅಲ್ಲಿ ಅವ್ರ ಅದಾರ್ರಿ.
ಹಂಗಲ್ಲ, ಅವರು ಮಣ್ಣು ಹಾಕಿಸ್ತಾರ,
ಆ ಸಲಿ ಇವ್ರು ಸಲೀಮಾರ ಮಾತಾಡ್ತಾರಿಲ್ರಿ ಅವ್ರು.
ಮಾತಾಡ್ತಾರ ಈಗ.
ಅದಲ್ರಿ, ನಿಮ್ಗೆ ಐತಲ್ಲ ಇವ್ರದ ಟ್ಯಾಕ್ಟರ್ ಐತ್ರಿ, ಇನ್ನೊಂದ್ ಎರಡು ಟ್ಯಾಕ್ಟರ್ ಬಾಡಿಗೆ ಹಚ್ಚಿ ಎಲ್ಲಿ ಮಣ್ಣು ಇತ್ತಂದ್ರ ಹೇರ್ಸ್ಕೊಂಡ
ಹ್ಞೂ
ಏರ್ಸ್ಕೊಂಡ್ ಅವ್ರ ಮಾಡ್ತಾರ.
ಇಲ್ಲಿಕ ಕೆಂಪ್ ಮಣ್ಣ ಅದ, ಯಾವ್ದ್ರ ಒಂದ್ ಮಣ್ಣು ಹೇರ್ರಿ, ಪೂರ್ಣ
ಹ್ಞೂ
ಅಂದ್ರೆ ಈಗ ಹೇಳಿದ್ರಂದ್ರ
ಮಾಡ್ತಾರಲ್ರಿ.
ಹ್ಞೂ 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 ಅಲ್ಲ, ನೀವು ಒಟ್ಟು ಹೇಳ್ರಿ ಅದನ್ನ ಅಂತೀರಾ?
ಈಗ ಎಲ್ಲಿ ಮನಸ್ಸು ಹಾಕಿರ್ತೈತಲ್ರಿ ಅಕ್ಕ, ಅಲ್ಲಿ ತಂದು ಹೋಗ್ಯಾಕ ಅವ್ರಿಗೆ ಕಾರ. ಹ್ಞೂ, ಹೇಳು ಅಂತಾರ, ಸಡ್ಡ ಹಾಕಂತಾರ ಅಂತ ಹೇಳಿ ಹೇಳ್ತಾರೆ.
ಹ್ಞೂ, ಅದು ಏನೈತಿಲ್ಲ ಖರ್ಚು, ನಾನು ನಿಮ್ಗೆ ನಿಮಗೂ ಹೆಚ್ಚಿಗೆ ಖುಷಿ ಕೊಡ್ತೀನಿ, ಒಟ್ಟು ನಿಂತು ಮಾಡಿರಿ.
ಆತ್ರಿ, ಅಲ್ರಿ, ಅವ್ರಿಗೆ ಮಾತಾಡಿದ್ರ ಅವ್ರು ಮಾಡ್ತಾರ್ರಿ ಅದನ್ನ.
ಹ್ಞೂ,
ಅವ್ರು ಏನ್ ಸಡ್ಡ ಹಾಕೋದು ಅದನ್ನ ಅವ್ರು ಮಾಡ್ತಾರೆ.
ಇದು ಬಿತ್ತೋದು ಹೌದಿಲ್ರಿ? ಇದೀಗ ಬಿತ್ತೋದು ಸರ್ ಕೈಯಾರೆ ಈ ಸರಿ ಬಿತ್ಸಾಕ್ ಹಚ್ಚಿ ನಾನು ನಮ್ಮ ಹೊಲದಾಗ ಹೊಣ್ಣು ಬೆಳಿಬೇಕು.
ಏ ಬೆಳಿತಾವಲ್ವ, ಮನಗಂಡ್ ಬೆಳಿತಾವ.
ಹಂಗಲ್ಲ ನಾ ಹೇಳೋದು, ಸರ್ ಕಡೆಯಿಂದ ನಾ ಬೀಜ ಮುಟ್ಟಿಸ್ಕೊಂಬಂದೀನಿ. ಸರ್ ಕಡೆಯಿಂದ ರೀ ಬೀಜ ಮುಟ್ಟಿಸ್ಕೊಂಬಂದೀನಿ ಕೈಲೇ.
ಸರ್, 60 ಎಕರೆ ಕಬ್ಬು ಮಾಡತ್ತಾರ ಅವ್ರು.
ಹಾಂ, ಅವ್ರ ಪುಣ್ಯವಂತರ ಕೈಲೇ ನಮ್ಮ ಹೊಲದಾಗ ಹೊಣ್ಣು ಬೆಳಿಬೇಕು.
ಕಬ್ಬು 60 ಎಕರೆ ಐತ್ರಿ.
ಈ ಭೂಮಿ ಇರುವರೆಗೂ ಇದು ಹೊಲ ನಮ್ದು, ನಮ್ಮ ಯಾರ್ದು ಅಂತಂಬ್ರದ್ದು ಹೊಲ ಬಿಟ್ಟು ಹೋಗ್ಬಾರ್ದು ಯಾರ ಕಡೆನೂ. ಯಾಕಂದ್ರೆ ನಮಗೆ ಎದೆ ಹೊಡೆದಂಗೆ ಆಗ್ಬಿಟ್ಟೈತ್ರಿ ಇವ್ರ ತಮ್ಮಾರ. ಹ್ಞೂ,
ನಿಮ್ಮ ಅಪ್ಪವ್ರಿಗೆ ಹೇಳಿದ್ರೆ ಸಲೀಮವ್ರಿಗೆ ಅವರ ಇದು ಮಾಡ್ತಾರೆ.
ಹ್ಞೂ ರೀ. ದೇವರು ನಿಮ್ಮ ಕಲ್ಲಾಪುರಿನ ಎಲ್ಲ ಗುರು ಹಿರಿಯರಿಗೆ, ಅದರೊಳಗೆ ಎಸ್ಪೆಷಲಿ ನಿಮ್ಮ ಹಿಂದೂ ಗುರು ಹಿರಿಯರಿಗೆ ಎಷ್ಟು ಕೊಡ್ಬೇಕಂದ್ರೆ ದೇವರು ಆಯಸ್ಸು, ಆರೋಗ್ಯ, ಸಂತೋಷ 10 ಪಟ್ಟು ಕೊಡ್ಲಿ ಅಂತ ಬೇಡ್ಕೊತೀನಿ ರೀ ನಾ ಇವತ್ತು. ಯಾಕಂದ್ರಿ ಹಾಂ ಇಲ್ರಿ, ಆಮೇಲೆ ನಮ್ಮ ಅಕ್ಕು ಭಯ್ಯಾರು, ನಮ್ಮ ಇವರು, ನಮ್ಮ ಚಾಚಾರು ಅವರು ಇದು ಮಾಡಿದ್ರು.
ನಮ್ಮಲ್ಲಿ ಇದು ಮಾಡ್ತಾರೆ, ಹಂಗೇನಿಲ್ಲ. ನಮ್ಮಲ್ಲಿ ಜಗಳ ಅದು ಇತ್ತಂದ್ರೆ ಬಗೆಹರಿಸ್ತಾರೆ. ಇಲ್ರಿ, ನಮ್ಮಲ್ಲಿ ಬಗೆಹರಿಸ್ತಾರೆ.
ಹ್ಞೂ, ಅವ್ರ ಹೊಲ ಅಂತ ಬಂದೈತಿ, ಅವ್ರು ಯಾರ ಬರಲಿ ಕೊಡಂದ್ರಿ ನಮ್ಮ ಚಾಚಾರನು ರೀ.
ನಮ್ಮಲ್ಲಿ ಹಿರಿತನ ಐತಲ್ಲ,
ಹಾಂ
ಇರ ಹಂಗೆ ಬಗೆಹರಿಸ್ತಾರೆ, ಅದ್ರ ಬಗ್ಗೆ
ಎರಡು ಫೋನ್ ಮಾಡಿ
ಹ್ಞೂ
ಏನಿಲ್ಲ.
ಅವ್ರು.
ಇಲ್ರಿ, ನನಗೆ ಈ ಊರ್ಲಿಂದ ಯಾರಿಂದ ಅನ್ಯಾಯ ಆಗ್ಲಿಲ್ಲ ರೀ. ಅವರ ಸ್ವಲ್ಪ ಇದು ಮಾಡಿದ್ರು ಇರಲಿ. ಅಲ್ರಿ, ನಮ್ಮ ಚಾಚಾರ ಹ್ಞೂ ಅನ್ನೋರು ಅವ್ರ ಮಕ್ಕಳು. ನಮ್ಮ ತಂದೆಯವ್ರ ಹೊಲ ನೋಡ್ರಿಪ್ಪ, ಇದು 2 ಎಕರೆ ಹೊಲ ರೀ. ತುಂಬ ಕಷ್ಟಪಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಊರಾನ ಹಿರಿಯರಿಗೆ ಜೋಡಿಸಿ ಕರ್ಕೊಂಡು ಕುಸ್ತಿ ಹಿಡಿದು ನಮ್ಮ ತಂದೆಯವ್ರ ಹೊಲ 2 ಎಕರೆ ಹೊಲ ಬಿಡಿಸ್ಕೊಂಡಿವಿ ನೋಡ್ರಿ ನಾವು. ಎಲ್ಲರೂ ನೀವು ಇದನ್ನ ಯಾರ್ಯಾರು ವಿಡಿಯೋ ನೋಡ್ತೀರಿ ಆಶೀರ್ವಾದ ಮಾಡ್ರಪ್ಪ. ಮೇಡಮ್ ಅವರ, ಅಕ್ಕೋರ, ಸರ್ಗಳ, ಎಂದೂ ಈ ನಮ್ಮ ಹೊಲ ನಮ್ಮ ಕೈ ಬಿಟ್ಟು ಹೋಗಬಾರ್ದಂತ ಪ್ರಾರ್ಥನಾ ಮಾಡ್ರಿ ಎಲ್ಲರೂ. ಇವರು ಈಚೆ ಕಡೆದವ್ರು ನಮ್ಮ ಕಾಕಾರ್ರಿ. ಅದು ಏನೋ ಹಂಗೆ ಒಂದು ಸ್ವಲ್ಪ ಏನೋ ಮನಸ್ತಾಪ ಆಗಿ ಯಾರಿಗೋ ಲಾವಣಿಗೆ ಕೊಟ್ಟಿದ್ರಿ ನಮ್ಮ ಅಪ್ಪಾರು. ಲವಣಿ ಕೊಟ್ಟಾರ ಹೊಲದಕ್ಕೂ ಇವರು ನಮ್ಮ ಕಾಕಾರಿಗೂ ಏನೋ ಒಂದು ಜಗಳ ಆತದು. ಅವ್ರು ಬಿಟ್ಟು ಹೋದ ತಕ್ಷಣ ಅವು ಮುಳ್ಳು ಬೆಳ್ಯಾಕ ಕುಂತ್ಬಿಟ್ಟು ಹಾಗೂ ಮುಳ್ಳು ಬೆಳಿತಾವ ಅಂತೇಳಿ ಇವರು ಬೆಳ್ಕೊಳಕ್ಕೆ ಚಾಲೂ ಮಾಡಿದ್ರು. ಬೆಳ್ಕೊಂಡ್ರು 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 8 ವರ್ಷದಿಂದ ತಿನ್ನಾಕತ್ತಿದ್ರು ರೀ. ದೇವ್ರವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ನಮ್ಮ ಚಾಚಾರ್ಗೂ ರೀ. ಮತ್ತು ಊರಾನ ಹಿರಿಯರೆಲ್ಲರೂ ಸೇರಿ ಹೇಳಿದ ತಕ್ಷಣ ಬಿಟ್ರಿ ಅವರು. ಅವ್ರ ಹೊಲನೂ ಚಂದ ಬೆಳೀಲಿ, ನಮ್ಕಿತ್ರ ಹೆಚ್ಚಿಗೆ ಬೆಳೀಲಿ ಅಂತ ನಾನು ಅಲ್ಲಾನಲ್ಲಿ ಬೇಡ್ಕೋತೀನಿ. ಯಾಕಂದ್ರೆ ನಮ್ಮ ಚಾಚಾರ್ದು ಹೊಟ್ಟೆ ಉರಿಬಾರ್ದು, ನಮ್ಮ ಹೊಲ ಬಿಟ್ಟು ಕೊಟ್ರವರು ಹಿರಿಯರ ಮಾತು ಕೇಳಿ. ಮೊದಲೆಲ್ಲ ಸ್ವಲ್ಪ ಅವ್ರ ಮಕ್ಕಳು ಹಾರಾಡಿದ್ರಿ ನನಗೆ, ತುಂಬ ಸ್ವಲ್ಪ ಹೊರಟಾಗಿ ನಡ್ಕೊಂಡ್ರು. ಪೊಲೀಸ್ ಸ್ಟೇಷನು ಕಂಪ್ಲೇಂಟು ಅಂತಂದು ಹಿರಿಯರ ಮುಂದೆಲ್ಲ ಮತ್ತೆ ಸರಿ ಆತ್ರಿ. ಇನ್ನು ಇವೆಲ್ಲ ನಮ್ಮ 4 ಪಟ್ಟಿ ರೀ ಇವು ನಮ್ಮ ಅಣ್ತಂಬ್ರು ಎಲ್ಲಾರಿ ಹೊಲ. ಅಲ್ಲಿಂದ ಹಿಡಿದು ಆ ಬದುವಿನ ಮಠ ರೀ ನಮ್ಮ 4 ಮಂದಿ ಅಣ್ತಂಬ್ರು ಹೊಲ ರೀ ಇವು. ಏನು ರೀ ನಮ್ಮ ಹಿರಿಯರ ಆಸ್ತಿ ರೀ. ಹೀಗಾಗಿ ನಾನು ಈ ಮನೆ ಹಿರಿಯ ಮಗಳು, ಹೀಗಾಗಿ ನಾನು ಈಗ ಬಂದೀನಿ ನೋಡ್ರಪ್ಪ. ಈ ಊರಿನ ಕಲ್ಲಾಪುರಿನ ಹಿರಿಯರು ಎಷ್ಟು ಚಲೋ ಅದಾರ ಅಂದ್ರೆ, ಕೋರ್ಟುನು ಇಲ್ಲೇ ರೀ, ಕಚೇರಿನೂ ಇಲ್ಲೇ ರೀ. ಪೊಲೀಸ್ ಸ್ಟೇಷನ್ ನಾ ಕಂಪ್ಲೇಂಟ್ ಕೊಟ್ಟು ಬಂದ್ರೂ ಪೊಲೀಸ್ನವರು ಹೇಳಿ ಕಳಿಸಿದ್ರು, ಮೊದಲು ಹಿರಿಯರೇನು ಮುಗಿದ ಮೇಲೆ ನಮ್ಮ ಕಡೆ ಬರ ಅಂತ ಹೇಳಿ. ಅಷ್ಟೊಂದು ಒಳ್ಳೆಯವ್ರು ಅದಾರ ಈ ಊರಿನ ಹಿರಿಯರು, ತುಂಬ ನ್ಯಾಯವಾಗಿ ಮಾತಾಡ್ತಾರೆ ರೀ. ದೇವ್ರ ಒಳ್ಳೇದು ಮಾಡಲಿ.
ಅದು ರೀ ಏನಾಗಿತ್ತಂದ್ರಿ, ಕೊಟ್ಟಿದ್ದಿಲ್ರಿ ಅಪ್ಪ.
ನಾಲ್ಕು ಪಟ್ಟಿ ಈ ಕಡೆ ಇರ್ಲಿ.
ತೊಂದ್ರೆ ಬ್ಯಾಡ್ರಪ್ಪ, ಇನ್ನೂ ಒಂದು ಸಾಲ ಬೇಕಾದ್ರೆ ಬಿಟ್ಟ ಮಾಡ್ರಿ, ಹೌದಿಲ್ರಿ ಕಾಕಾರ?
ಈ ತಗೋ ಇರತ್ತ.
ಹಾಂ, ಇನ್ನೊಂದು ಸ್ವಲ್ಪ ಬಿತ್ತಾಗ ತಗೋರಿ.
ಅಲ್ಲಾಗ ತಗೋತ.
ಹಾಂ.
ಮತ್ತೆ ಮುಚ್ಚಿ ಏನೋ ಮತ್ತೆ ನಮ್ಮನ್ನು ಬೇಕು.
ಹಾಂ ಹಾಂ.
ಯಾರು ಬಂದು 12 ಮಂದಿ.
ಬೇಡ, ಇನ್ನೂ ದೂರ ಸರಿರಿಪ್ಪ, ಇನ್ನ ಒಂದು ಸಾಲ ಇನ್ನೂ ಹೋಗ್ವಲ್ದಕ್ರಿ.
ಹೊರ್ಕೊರಿ.
ಯಾಕ್ರಿ ಕಾಕಾರ? ಯಾಕಂದ್ರೆ ಇನ್ನೊಬ್ರಿಗೆ ಅನ್ಯಾಯ ಆಗೋದು ಬ್ಯಾಡ್ರಿ. ನೀವೇನಂತೀರಿ? ನೋವು ಆಗ್ಬಾರ್ದು ಯಾರಿಗೂ.
ಅದಕ್ಕೆ ಹೇಳಿ ನಾನು.
ಹಾಂ.
ಇಪ್ಪಾಗ ತಗೋ ಅಂತ ಹೇಳಿ.
ಹ್ಞೂ ರೀ.
ನಮ್ಮ ಸಾರ್ ಬಿಡ್ತಾರೆ ನೋಡ್ರಿ ಅಂತ ಮತ್ತೆ ನಾಲ್ಕು ಮಂದಿ ಕರ್ಕೊಂಡ್ಬರ್ತಾರೆ.
ಹ್ಞೂ ರೀ ಅಪ್ಪ.
ಹಾಂ, ಬಂದೆ ಸರ್ ಹೋದ್ರಾಕತ್ತಾರ.
ಹಾಂ ಸರ, ಹೋ.
ನಮ್ಮನ್ನು ಹೋದ್ರಾಕತ್ತಾರ.
ಹ್ಞೂ, ಹೋಗ್ಬರ್ರಿ ಸರ. ಹ್ಞೂ ರೀ. ಅಲ್ರಿ, ಸಾರಿಗೆ ಒಟ್ಟು ನೀರ್ಲನ್ನ ಬಂದು ಹರ್ಕೊಂಡು ಹೋಗಂತ ಹೇಳ್ರಿ ಯಾರಿಗಾರ ಆಳು ಹಚ್ಚಿ. ನಮ್ಮ ಮನೆ ಗಿಡದ್ರಿ ಸರ್ಗೆ ಶುಗರ್ ಅದ, ಯಾರ ಗಿಡ ಹರತವ್ರು ಇದ್ರ ಬಂದು ಒಂದು 10 ಒಂದು 5-6 ಕೆಜಿ ಹತ್ತು ಹರ್ಕೊಂಡು ಹೋಗಂತ ಹೇಳ್ರಿ. ಬಾಗಲಕೋಟಿಗೆ ರೀ. ಹ್ಞೂ ರೀ, ಹೇಳ್ರಿ. ಅಲ್ಲ, ಮೊನ್ನೆ ತಂದಿದ್ಯಾ? ಹೋದ್ರೇನ್ರಿ ಸರ್? ತಡ್ರಿ ಸರ್. ಬೇಕಾ ಸರ್? ಇದ್ರ ಹೌದ್ರಾ? ಹೌದ್ರಾ ಕಾಕಾರ? ಇರ್ಲ್ರಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ. ಹಾಂ ರೀ, ಇಲ್ಲಿ ಬರೀಲೇ. ಈಗ ನಾ ಬಿತ್ತಿ ಹೊಕ್ಕೀನಿ ರೀ. ಈ ಹೊಲ ಇಡೀ ಊರ್ನವ್ರದ್ದು, ನಿಮ್ಮ ನಿಗಾ ಒಂದಿರ್ಬೇಕು. ಹಾಂ.
ಮತ್ತೆ ಅದಕ್ಕೆ ಬಂದೀವಿ ಅಲ್ಲಿ ಸರ್ ಕೂಡಿ.
ಒಟ್ಟ ಈಗ ನಾವು ಬಿಟ್ಟು ಹೋದ್ಮೇಲೆ ನಿಮ್ದು ಅದು.
ಎಡಿ ಎಡಿ ಹೊಡ್ಸಕ್ಕೆ ಬರ್ತದೆ.
ಹ್ಞೂ ರೀ. ಅಲ್ಲ, ಒಂದು ನಜರ್ ಇರ್ಬೇಕಂದೆ. शुक्रिया बोलेंगे अल्लाह को. खुश हुआ नहीं? अल्लाह बहुत बड़ा है, बहुत अल्लाह बड़ा है.
ಜೋಳದಿ ಲಾ ಮೇಲೆ ಎತ್ತಲೆ ತೂ ವಿಡಿಯೋ ಕರ.
ಏನಪ್ಪ?
ಅಪ್ಪಿ ಒಂದು ವಿಡಿಯೋ
ಕೊಡು.
ಕಾವ ಬೇಕು ಪ್ಯಾಕೆಟ್ ಅಲ್ಲೇ. ಹಾಂ.
ಅಮ್ಮ.
ಅದಕ್ಕೊಂದು ಕುಡ್ಸುದು ಪುಡಿ ಬರ್ತಿತ್ತು.
ಹೇಗೆ?
ಮತ್ತು
ಕೊಡ್ಬೇಕಲ್ಲಮ್ಮ ಪ್ಯಾಕೆಟ್.
ಇದು ಜೋಳ ರೀ ಸರ್, ಇದು ಜೋಳ ಸೈಡಿಗೆ ಹಾಕಕ್ಕೆ.
ಅಲ್ಲಲ್ಲಿ ಕಡೆ ತೆಗಿಯೋನು ಕರೆ ಪ್ಯಾಕೆಟ್. ಕರೆ ಪ್ಯಾಕೆಟ್ ತೆಗಿ, ಅದ್ರಾಗ ಏನಾರು ತಳಗದಾವ ನೋಡು.
ಎಲ್ಲ ಬಗೆಡ್ತೀವಿ. ಇಲ್ಲ.
ಮಿಕ್ಸ್ ಆಗಿರ್ಬೇಕು ಕುಮಾರ್.
ಸಣ್ಣ ಕೊಟ್ಟಾರಮ್ಮ.
ಇಲ್ರಿ ಸರ್.
ಸಣ್ಣ ಚಿಟ್ ಪ್ಯಾಕೆಟ್.
ಇಲ್ರಿ.
ಕೊಡ್ತೇನ್ರಿ.
ಇಲ್ಲ, ಕೊಟ್ಟಿಲ್ಲ.
ಎದಕ್ಕೆ ರೀ ಅವು? ಗೊಬ್ಬರ ಏನ್ರಿ?
ಹೊಲ ಅದ್ರ ಪುಡಿ ಇದ್ರ.
ಪುಡಿ ಕೊಟ್ಟಿದ್ದಾರೆ, ಕೊಡು ಬಿಳಿ ಕೊಡು.
ಹೌದೇನ್ರಿ?
ಮಿಕ್ಸ್ ಆಗೈತಾರ್ರಿ ಇದಕ್ಕೆ ಸರ.
ಮಿಕ್ಸ್ ಆಗೇ
ಮಿಕ್ಸ್
ಮಿಕ್ಸ್ ಆಗೈತಿ.
ಕೊಡ್ರ.
ಆಗೈತೆ, ಮಿಕ್ಸ್ ಆಗೈತೆ.
ಪಾಕಿಟ್ ಅಂದ್ರೆ ಮಿಕ್ಸ್ ಆಗತ್ತದ.
ಮಿಕ್ಸ್ ಆಗತ್ತಲ್ಲ.
ಮಿಕ್ಸ್ ಆಗೈತಿ ಇದ್ರಾಗ.
ಪ್ಯಾಕೆಟ್ ಬೇರೆ ಬರ್ತಿತ್ತು. ಇದನ್ನ ಹರಿದಾರಲ್ಲ.
ಇದು ಜೋಳ ರೀ ಸರ್.
ಜೋಳ.
ಜೋಳ ಯಾರು ಕೂಡ್ತಾನೆ ನಡೀತಿ, ಭಾಳ ಇಸ್ಬಾರ್ದು.
ಜ್ವಾಳ ಒಂದ್ ನಿಂತ ಒಳಗ್ ಉಂಡ್ರತ್ಲ ಹೇಳ್ರಿ ಕಡೆ ಸಾಲಿಗೆ.
ಅಲ್ಲ, ಇದು ಅಂತ್ರಿ, ಇದು ಏನೇ ಇದು ದಂಡಿಗೆ, ದಂಡಿಗೆ ಅಂತ ನೋಡ್ರಿ, ದಂಡಿಗೆ.
ಹಾಂ.
ಕೊಡ್ರ ಹಿಂಗ್ ಹೋಗ್ಕನಲ್ರಿ, ಬಸವನವ್ರ ಕಾಯಿ ಕೊಡ್ರಿ, ಹಿಂಗ ಹಾಕಿ ಬಿಡ್ತಾರ ಅಷ್ಟ ಸಾಕ.
ಮಾಡ್ರ ಒಬ್ಬ ಹತ್ ಬಾ. ಏ ಹತ್ ಬಾ.
ಹಾಕು. ಕಡೆ ಸಾಲಿಗೆ ಒಂದು ಎರಡು ಕಾಳು ಊರ್ಕೊಂತವಮ್ಮ ನಾವು.
ಏ ಹತ್ ಬಾ ಬಡದ್ನ.
ಹ್ಞೂ,
ನಾ ಚರ್ನ
ಭಾಳ ಊರ್ಬಾರ್ದು ಸುಮ್ಮನೆ ಗುರ್ತಕ್ಕೆ.
ಬೇಡ ಗುರ್ತಕ್ರೆ.
ಗುರ್ತಕ್ಕೆ ಎರಡು ಎರಡು ಕಾಳು ಹಿಂಗೆ ಸುಲಭಿಸ್ಬೇಕು.
ಅದ್ರಾಗ ಬೇಡೇನ್ರಿ ಅದ್ರಾಗ?
ಅದ್ರಾಗ ಹಾಕಕ್ಕೆ ಬರಂಗಿಲ್ಲ ಹಂಗೆ.
ಬ್ಯಾಡ್ರಿ ಬ್ಯಾಡ್ರಿ.
ಹಾಕಿದ್ರೆ ಇಡೀ ಒಂದ್ ತುಂಬಾಕತ್ರ
ಸ್ವಲ್ಪ
ಇಲ್ಲೇ ಒಂದು ಈಟ್ ಹಾಕ್ರಿ.
ಅದು.
ಹಾ, ಪೂಜೆ ಮಾಡ, ಪೂಜೆ ಮಾಡ ಪಟಾಪಟ್.
ಇದ್ರ ಹಾಕಿರ
ಪೂಜೆ ಮಾಡ್ರಿ ಸರ್.
ಐತಿಲ್ಲ ಎಲ್ಲ ತಂದ್ರ ಪೂಜೆ ಮಾಡ್ರಿ.
ಅಲ್ಲಿ ಮುಂದ್ ಮಾಡ್ತೀರನ್ರಿ?
ಹಾ, ಮಾಡ್ರಿ.
ಗಾಡಿ ಮಾಡಿಬಿಡಮ್ಮ, ಮುಗೀತು.
सर उनके दे, उन करन दे, उनके हाथ में दे।
ಬರ್ರಿ. ಹಾ, ಇಲ್ಲಿ ಬಿತ್ತಾರಿಗೆ ಅವ್ರ ಬಿತ್ತಿದ್ ಕಟ್ಟಿ ಬಿತ್ತು ಬಿಡು ನೋಡು.
ए सर.
ಹಾ.
ನೀರು ಹತ್ತು ಬಸವನಿಗೆ.
ಏ ಇತ್ತ ಬಿತ್ತು ಬಿಡು.
ಬೇಡ ಅತ್ತ ಅವ್ರು ಬಿತ್ತಾರ, ಹೆಚ್ಚು ಕಡಿಮೆ ಯಾರು ನೋಡ್ಬೇಕು.
ಹನುಮಂತ ಬೇಡ, ಇಲ್ಲಿ ಕಾಯಿ ಇಡು, ಇಟ್ಬಿಡು. ಸರಿಗೆ ಇಲ್ಲಿಡು. ಈ ಬುದ್ಧಿ ತೋ, ಈ ಕುಂಕುಮ ಬುದ್ಧಿ ಕುಂಕುಮ.
ಅತ್ತಾಗ ಅವ್ರು ಇಬ್ರು ತೊಗೊಂಡಾರ.
ಅವಸರ ಮಾಡಬೇಕು, ಬೆಳಕೆರಕನ ಮುಗಿಬೇಕಲ್ಲ.
ಬಿಸ್ಮಿಲ್ಲಾ ಬೋಲ್ को डाल।
ಕೊಡಿಗತ್ತ ಹನಿಗೆ, ಈ ಹನಿಗತ್ತ, ಈ ಹನಿಗೆ, ಹನಿಗತ್ತ.
ಹೋಲ್ ಬಿಡಿ. ಉಂಡ ಬಂದೆ.
ಏ ಗೌಡ್ರ ಮುಣಸೆ ತಗೊಂಬಂದ್ವಿ ನಾವು. ಹೇಳಿ ನಾವು ಬೈಕ್ ತೊಗೊಂಬಂತೇವೆ ಅಂತ ಹೇಳಿ ತೊಗೊಂಬಂದ್ವಿ.
ಕುಂಕುಮ.
ಕುಂಕುಮಲೆ.
ಕೆಂಪು ಐತೆ ನೋಡಮ್ಮ, ಕೆಂಪು ಗಿಡ.
ಅಲ್ಲ, ಅವ್ರು ನೋಡಿ ಬೀಜ ಪಾಜ ಕರೆಕ್ಟ್ ಬೀಳ್ತಾವಲ್ಲ ನೋಡ.
ಇಲ್ಲಿ ಹನಿಗಿಲ್ಲಿ.
ಎಲ್ಲಿ ನೋಡೇ ಇಲ್ಲ.
ಇಲ್ಲ.
ನಾಚ್ಕೋತು.
ಇದು ನೀರು, ನೀರಿಲ್ಲ, ನೀರು ನೀರು ತೊಳಿಬೇಕನ್ರಿ ಅದು?
ಇಲ್ಲ ರೀ.
ಏ ಆನಂದ, ಬಾಯ್ಲಿ.
ಕಾಡಿ ಬಿಟ್ಟಿ ಉದಕ ಕಣವು.
ಹಚ್ಚ.
ಮೇಲೆ ಚಲೆ ಸರ್.
ಏ ಹಚ್ತಾವ ಏ.
ಮೇಲೆ ಮಂಕಜ ಸರ್ ದೋ ಚೆಂಗಾಡ.
ಹಿಡ್ಕೊ ಇಲ್ಲಿ.
ಬೆಳಗಮ್ಮ. ಅಟ್ಟ ಬೆಳಗ್ಗೆ ಬೆಳಗ್ಗೆ ನಡೀತೀವಿ.
ನಾ ಹಚ್ತೀನಿ.
ಎಲ್ಲ.
ಹಾಕ್ಲಿಕ್ಕೆ ನಡೀತಿದ್ದಾಳ್ರಿ.
ಹಾಕ್ಲಿಕ್ಕೆ ನಡೀತದ.
ಕ್ಯಾಂದಾಗ ಹತ್ತಿಲೆ ಕೂಕ್ ಮರ ಹತ್ತಿ ನಾವು.
ಕಟ್ಟಿ ಬಿಡಿ, ಚಂದ ತಂದಿದ್ದು.
ಇಲ್ರಿ ಸರ್, ಆ ಚೀಲದಾಗ ಬಿಟ್ಟು ಬಂದೀವಿ ರೀ.
ಹಸುಗಳವೆ. ಹಂಗ ಹಂಗ ಮಾಡ್ರಿ.
ಬೆಳಕು. ಹಂಗ ಬೆಳಕು.
ಹಂಗ ಹಿಡಿಯಮ್ಮ, ಕಾಯಿ ಹೊಡಿ. ಚಪ್ಪಲ್ ಕಳಿ ನಮ್ಮ.
ಏ ಏ ಚಪ್ಪಲ ಚೋಳ್ರಿ. ನಮಗೂ ಅವಘಡ ಆಗೋದು ಬಿಟ್ರಿ, ಒಮ್ಮೆ ಮಾಡಿಲ್ಲ ಬಿಟ್ಟಿಲ್ಲ ಎಲ್ಲ.
ಚಪ್ಪಲ್ ಹಾಕೊಂಡು ಮಾಡ್ತಾರೆ.
ಹ್ಞೂ ರೀ.
ಗಿಡಮ್ಮ ಕಾಯಿ ಹೊಡಿ. ಕಾಯಿ ಹೊಡಿ ಬಣಿಯಾರ.
ನೀರು ತೊಳಿಬೇಕನ್ರಿ ಅದಕ್ಕೆ?
ನೀರು ಅದಕ್ಕೆ ಹಾಕು. ಅದಕ್ಕೆ ಹಾಕಮ್ಮ. ಹಾಂ, ಅಷ್ಟು ನೀರು ಅದಕ್ಕೆ ಹಾಕ್ಬೇಕು.
ಹಿಂದೆ ಕೈಯಾಗಿರ್ತದೆ.
ಎರಡು ಅದಕ್ಕೆ
ಹ್ಞೂ, ಬಿಸ್ಮಿಲ್ಲಾ ರಹಮಾನ್ ರಹೀಮ್ ಬೋಲ್.
ಏನು ಹೊಡಿ.
ಹಾಂ.
ಹಚ್ಚ ಹಚ್ಚ.
ನೀರು ಹಾಂ.
ಹಾಂ.
ಹ್ಞೂ.
ಹಾಂ, ಬೇಳೆ ಬೇಳೆ. ಅಲ್ಲಿ ಇಡಮ್ಮ, ಅಲ್ಲಿ ಮ್ಯಾಗ ಮುಂದಿಡು.
ಹಾಂ.
ಅಲ್ಲಿ ಮೇಲೆ
ಹಾಂ.
ರೆಡಿ ಮಾಡಿ.
ಹಾಂ, ನಮ್ಮ
ರೆಡಿ ಮಾಡಿ. ಹಾಕ್ರಿ. ಬಣಿಯಾರ ಸಾಕ್ರಿ.
ಹ್ಞೂ, ಏ ಚಲೋ.
ಬಿಚ್ಚ ಬಿಚ್ಚ ಬಿಚ್ಚ. ಅದು ಐದು ನಿಧಿ.